516ನೇ ಕೆಂಪೇಗೌಡ ಜಯಂತಿ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ವಿಜಿನಾಪುರ ನಮ್ಮ ಒಕ್ಕಲಿಗರ ಸಂಘದವರು.
ನಿನಗೆ ಸಮರಿಲ್ಲ ವಿವಶ ಪುರುಷ ವೀರ ವಂಶವಂಶ ನೀನು ಸಂಶಯವಿಲ್ಲ.
ರವಿ ಭಟ್ರವಿ ಯಾರವಿ?
ಧರೆ ಕಾಯ ಒಡೆಯನ ಬೇಡಿಕೊಂಡರು, ಸಿಂಹದ ದನಿಗೂ ಆತಲೇ ತಡೆಯೇ ನೀನಿತ್ತ ಬೆಳಕಿನಲ್ಲಿ ಕತ್ತಲೆಯು ಸರಿ.
ಅಂದದ ಚಂದದ ಹೊನ್ನಿನ ನಗರ. ಉದಯವಾಗಲಿ ನವನಗರ.
ನೋಡಿ ವೀಕ್ಷಕರೇ, ಜೈ ಭುವನೇಶ್ವರಿ ಸಂಘದ ವತಿಯಿಂದ ವಿಜಿನಾಪುರದ ಪ್ರದೀಪ್ ಗೌಡರ ಅಧ್ಯಕ್ಷರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ.
ಕೆಂಪೇಗೌಡ ಆಚರಣೆ ಮಾಡ್ತಾ ಇದ್ದಾರೆ. ಈಗ ತಾನೇ ನಮ್ಮ ಮಾಜಿ ಸಚಿವರು, ಹಾಲಿ ಶಾಸಕರಾದ ಬೈರತಿ ಬಸವರಾಜ್ ಅವರು ಬರ್ತಾ ಇದ್ದಾರೆ. ನಾವು ನೋಡ್ಬೋದು, ಸುಮಾರು ಜನ ಅವರಿಗೆ ಶುಭ ಕೋರ್ತಾ ಇದ್ದಾರೆ. ಈಗ ಸ್ವಲ್ಪ ಹೊತ್ತರಲ್ಲೇ ನಮ್ಮ ಸಚಿವರಾದ ಬೈರತಿ ಬಸವರಾಜ್ ಅವರ ಕೈಯಿಂದ ಕಾರ್ಯಕ್ರಮ ಆರಂಭ ಆಗುತ್ತೆ. ಪ್ರದೀಪ್ ಗೌಡರು ಇದ್ದಾರೆ, ಸುಮಾರು ಮುಖಂಡರು ಇದರಲ್ಲಿ ಭಾಗವಹಿಸಿದ್ದಾರೆ. ಸಚಿವರು ನಮ್ಮ ಕೆಂಪೇಗೌಡರ ಪ್ರತಿಮೆಗೆ ನಮಿಸಿ ಹಚ್ಚಿ ದೀಪ ಬೆಳಗಿಸ್ತಾ ಇದ್ದಾರೆ.
ನೀವು ಮಾಡಿ ಅಣ್ಣ.
ಮಂಗಳಾರತಿ ಕೊಡ್ರಿ ಈ ಕಡೆ.
ಸರ್ ನಮಸ್ಕಾರ. ಆಯ್ತಾ?
ಗೌಡ್ರೆ.
ಸರ್ ತಗೊಳ್ಳಿ ಸರ್, ಮೇಡಮ್ ತಗೊಂಡ್ರ?
ಬನ್ನಿ ಮೇಡಮ್.
ಸ್ವಲ್ಪ ಸೈಡ್ ಬೇಡ.
ನೀವೇ
ಸ್ವಲ್ಪ ಸೈಡ್ ಇಲ್ಲಿ ನಿಂತ್ಕೋಣ, ಇಲ್ಲಿ ನಿಂತ್ಕೋಣ. ಎಲ್ಲಿ ಹಿಂದಕ್ಕೆ ಹೋದೆ ಯಾವಾಗ?
ಅಣ್ಣ ಸ್ವಲ್ಪ ಆಗ್ಲ ಅಣ್ಣ, ಮುಂದೆ ಹೋಗು, ಮುಂದೆ ಹೋಗೋಣ. ಹಿಂದ್ಗಿಂದ ಗೊತ್ತಿಲ್ಲ ನೀವು, ಮುಂದೆ ಹೋಗ್ಬೇಕು.
ಸರ್ ಇಲ್ಲಿ ಅಗಲ ಬನ್ನಿ ಸರ್.
ಅಕ್ಕ ಫೋಟೋ ಕಾಣ್ಬೇಕಕ್ಕ.
ಹಿಂದೆ ಫೋಟೋ ತೆಗೀರಿ, ಹಿಂದೆ ಫೋಟೋ ಬರ್ಲಿ.
ಗೌರಕ್ಕ ಎಲ್ಲೋದ ಅಲ್ಲಿ ಸನ್ಮಾನ ಮಾಡಿ ನೋಡಿ ಇಲ್ಲೇ.
ಕೆಂಪೇಗೌಡರು ಫೋಟೋ ಕಾಣಿಸ್ಲಿ ಹಿಂದೆ.
ಯಾರು ಹೇಳಿದ್ರು?
ಅಣ್ಣ ಕೈ ಒಂಚೂರಿಂದ ಅಣ್ಣ, ಒಂಚೂರು. ಅಣ್ಣ ಇನ್ನ ಜಾಗ ಐತೆ, ಸ್ವಲ್ಪ ದೂರ ನಿಂತ್ಕೊಳ್ಳಿ.
ಸ್ವಲ್ಪ ಅಗಲ ದಾರಿ ಮಾಡ್ಕೊಡ್ರಿ, ಸ್ವಲ್ಪ ಅಗಲ ಬನ್ನಿ.
ಸ್ವಲ್ಪ ಹಿಂದೆ.
ಶಾಲು ಹೊದಿಸಿ ಹೂವಿನ ಹಾರ ಹಾಕಿ ನಮ್ಮ ಶಾಸಕರಾದ ಬೈರತಿ ಬಸವರಾಜ್ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ.
ಗೌಡ್ರೆ ಕಾಣ್ಬೇಕು ಗೌಡ್ರೆ. ಅಣ್ಣ ಇಲ್ಲಿ ನೋಡ
ಎಲ್ಲ ಮುಖಂಡರು ಕೆಂಪೇಗೌಡ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ.
ಅಣ್ಣ, ಇಲ್ಲಿ ನೋಡ ಗೌಡ್ರೆ, ಗೌಡ್ರೆ ನೋಡ್ರಿ, ಗೌಡ್ರೆ ಇಲ್ಲಿ ಗೌಡ್ರೆ.
ವೀಕ್ಷಕರೇ,
ಅಣ್ಣ ನೀವು ಹಿಂದೆ ಹೋದ್ರೆ ನೀವು ಅಗಲ, ನೀವು ಹಿಂದೆ ಹೋಗಿ, ಅಗಲ ಆಗ್ತಾರೆ, ಅಗಲಾಗಿ ಅಗಲಾಗಿ ಹಿಂದೆ ಹೋಗಿ, ಹಿಂದೆ ಹಿಂದೆ ಹೋಗಿ, ಹಿಂದೆ ಹೋಗಿ. ಅಲ್ಲಿ ಕಳ್ಸೋಣ, ಅಗಲಾಗ್ತಾರಲ್ಲ, ಅಗಲಾಗ್ತಾರೆ, ಹಿಂದೆ ಹೋಗಿ, ಅಗಲಾಗ್ತಾರೆ, ಹಿಂದೆ ಹೋಗಿ.
ನೋಡಿ ಇದತ್ತ ನಮ್ಮ ಮೊಬೈಲ್.
ಮುಂದೆ ಹೋಗ್ಬೇಡ್ರಿ ಯಾರು. ಬನ್ನಿ ಬನ್ನಿ ಸರ್, ಯಾವ್ದು ಸರ್, ಸರ್ ಬನ್ನಿ ಸರ್, ಒಂದ್ ನಿಮಿಷ. Madam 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 madam.
ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಲಿಕ್ಕೆ ನೀವೆಲ್ಲ ಮುಖ್ಯ ಕಾರಣ. ದಯಮಾಡಿ ಎಲ್ಲ ಸ್ವಲ್ಪ ಕೆಳಗಡೆ ಬಂದ್ಬಿಡಿಯಪ್ಪ. ಈ ತರ ನೂಕು ನುಗ್ಲಿದ್ರೆ ಯಾರೇ ಏನ್ ಬರ್ತದೆ ಗೊತ್ತಾಗೋದಿಲ್ಲ.
ಒಂಚೂರು ಅಗಲ ನಿಂತ್ಕೋಬೇಕು. ಅಕ್ಕ ಒಂಚೂರು ಅಗಲ ಮಾಡಿ ಅಕ್ಕ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಮಾನ್ಯ ಜನಪ್ರಿಯ ಶಾಸಕರವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಶಾಸಕರಿಗೆ ಸನ್ಮಾನ ಆದ ನಂತರ ಒಂದು 5 ನಿಮಿಷ ದಯಮಾಡಿ ಎಲ್ಲರೂ ಕೆಳಗಡೆ ಇಳಿಬೇಕು.
ಅಲ್ಲಿ ಪ್ರಸಾದ ಕೊಡ್ತಾವ್ರೆ, ಇಲ್ಲಿ ಬರಕ್ಕೆ ಹೇಳಿ, ಫೋಟೋ ತಗೊಳ್ಳಿ. ಅವರು ಒಬ್ರು ನಮ್ಮವ್ರು ಬರಲ್ಲ, ಹೇಳಿ ಅವ್ರಿಗೆ ಬರ್ತಾರೆ.
ಶಾಸಕರಿಗೆ ಸನ್ಮಾನ ನಂತರ ಒಂದು 5 ನಿಮಿಷ ಎಲ್ಲರೂ ಕೆಳಗಡೆ ಬರ್ಬೇಕಾಗಿ.
ಅಣ್ಣ ಸ್ವಲ್ಪ ಜಗಳ.
ಸ್ವಲ್ಪ ಹಿಂದೆ ಬನ್ನಿ ಮೇಡಮ್, ಸ್ವಲ್ಪ ಬನ್ನಿ.
ಎಲ್ರಿಗೂ ನಮಸ್ಕಾರ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ನಮ್ಮ ವಿಜಯಪುರದ ಎಲ್ಲ ಮುಖಂಡರು, ಎಲ್ಲ ಸಮಾಜದ ಬಂಧುಗಳು ಕೂಡ ಸೇರಿ ಬಹಳ ಅದ್ದೂರಿಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಪ್ಪ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ, ಇವತ್ತೆಲ್ಲ ನಾವೆಲ್ಲ ಇಷ್ಟೊಂದು ನೆಮ್ಮದಿಯಿಂದ ಇರ್ತಕ್ಕ ಇದಕ್ಕೆ ಕಾರಣ ನಾಡಪ್ರಭು ಕೆಂಪೇಗೌಡರು. ಯಾಕಂದ್ರೆ ಅವರೆಲ್ಲೋ ಒಂದ್ ಕಡೆ ಬೆಂಗಳೂರನ್ನ ನಿರ್ಮಾಣ ಮಾಡದೆ ಹೋಗಿದ್ರೆ ನಾವ್ಯಾರು ಕೂಡ ಈ ರೀತಿಯಾದಂತ ಬಾಳ್ವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವತ್ತು ಅವರು ಮಾಡಿದಂತ ಅವ್ರ ದೂರದೃಷ್ಟಿ, ಅವತ್ತು ಎಲ್ಲ ಸಮಾಜಗಳನ್ನ ಒಡಗೂಡ್ಕೊಂಡು ಎಲ್ಲ ಸಮಾಜಗಳಿಗೂ ಕೂಡ ಗೌರವವನ್ನು ಕೊಡುವಂತ ಕೆಲಸವನ್ನ ಅವತ್ತು ನಾಡಪ್ರಭು ಕೆಂಪೇಗೌಡರು ಮಾಡಿದ್ರು. ಇವತ್ತು ಅವರು ಹಾಕಿದಂತ ಆ ಪ್ಲಾನು, ಆ ನಕ್ಷೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಬದುಕನ್ನ ಕಟ್ಕೊಂಡಿದ್ದೇವೆ. ಹಾಗಾಗಿ ಪ್ರತಿ ವರ್ಷ ಕೂಡ ಅವರ ನೆನಪು ಮಾಡ್ಕೊಳ್ಳುವಂಥದ್ದು ನಮ್ಮ ಆದ್ಯ ಕರ್ತವ್ಯ, ಅವರಿಗೆ ನಮನವನ್ನು ಸಲ್ಲಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಇವತ್ತು ನಾವೆಲ್ಲ ಸೇರಿ ಈಗ ಕಲ್ಕೆರೆ ಗ್ರಾಮದಲ್ಲಿ ಆಯ್ತು, ಆಗ್ರಾ ಗ್ರಾಮದಲ್ಲಿ ಆಯ್ತು, ಇವತ್ತು ನಾವು ವಿಜಯಪುರದಲ್ಲಿ ಮಾಡ್ತಾ ಇದ್ದೀವಿ. ಈಗ ನಿಮ್ಮೆಲ್ಲರೂ ಕೂಡ ನಾನು ಕೆಆರ್ಪುರಮನ ಮಧ್ಯಭಾಗದ ಹೃದಯ ಭಾಗದಲ್ಲಿರ್ತಕ್ಕಂಥ ಕೆಂಪೇಗೌಡರ ಪುತ್ಥಳಿಗೆ ನಾವು ಮಾಲಾರ್ಪಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ತಾವು ದಯಮಾಡಿ ಎಲ್ಲರೂ ಕೂಡ ಅಲ್ಲೂ ಕೂಡ ಬರ್ಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಆಹ್ವಾನವನ್ನು ಕೊಟ್ಟು, ಸಂಜೆ ಪರಮಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಗಳು ನಮ್ಮ ಅರಮನೆ ಮೈದಾನದಲ್ಲಿ ಗಾಯತ್ರಿ ವಿಹಾರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಕೂಡ ಸಂಜೆ 4 ಗಂಟೆಗೆ ಸರಿಯಾಗಿ ತಾವು ದಯಮಾಡಿ ಬರ್ಬೇಕಂದ್ರೆ ಪರಮಪೂಜ್ಯರು 4 ಗಂಟೆಗೆ ನಾನು ಸರಿಯಾಗಿ ಬರ್ತೇನೆ, ಬಂದು ಕಾರ್ಯಕ್ರಮ ಮುಗಿಸಿ ನಾನು ಡೆಲ್ಲಿಗೆ ಪ್ರಯಾಣವನ್ನು ಮಾಡ್ತೇನೆ ಅನ್ನೋ ಮಾತನ್ನ ಫೋನ್ ಮುಖೇನ ನನಗೆ ಹೇಳಿದ್ದಾರೆ. ದಯಮಾಡಿ ನಾವೆಲ್ಲರೂ ಕೂಡ ಅಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು. ನಾನು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೂಡ ಬರ್ಬೇಕಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡಿ, ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿ ಆ ಏನು ಬೆಂಗಳೂರಿನ ನವ ನಿರ್ಮಾಪಕರಾದಂಥ ನಾಡಪ್ರಭು ಕೆಂಪೇಗೌಡರಿಗೆ ನಾವೆಲ್ಲ ನಮನವನ್ನು ಸಲ್ಲಿಸಿದ್ದೇವೆ. ವಿಶೇಷವಾಗಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಕೂಡ ಮಾಡಿದ್ದೇವೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಅವರ ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವೆಲ್ಲ ಕೂಡ ನಡೆಯೋಣ, ಅವರ ದೂರದೃಷ್ಟಿಯನ್ನ ನಾವು ಕೂಡ ಅಳವಡಿಸ್ಕೊಳ್ಳೋಣ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಪುನರುಚ್ಚಾರ ಮಾಡಿ, ಇವತ್ತು ನಾವೆಲ್ಲರೂ ಕೂಡ ನಾಡಪ್ರಭು ಕೆಂಪೇಗೌಡ ಜಯಂತಿಯಲ್ಲಿ ಭಾಗವಹಿಸಿ ಬಹಳ ಸಂತೋಷದಿಂದ ಸಿಹಿಯನ್ನು ಕೂಡ ನಾವು ಹಂಚಿದ್ವಿ. ಇವತ್ತು ಬನ್ನಿ ಬನ್ನಿ ಬನ್ನಿ, ಸಿಹಿಯನ್ನು ಕೂಡ ನಾವು ಹಂಚಿದ್ವಿ. ಹಾಗಾಗಿ ಇವತ್ತು ಆ ಸಿಹಿಯನ್ನ ತಿನ್ನಲಿಕ್ಕೆ ಅವಕಾಶವನ್ನು ಕೊಟ್ಟಂತ ನಾಡಪ್ರಭು ಕೆಂಪೇಗೌಡರಿಗೆ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುವ ಮುಖೇನ ನಿಮ್ಮೆಲ್ಲರಿಗೂ ಕೂಡ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಆರ್ಥಿಕ ಶುಭಾಶಯ ಶುಭಕಾಮನೆ ತಿಳಿಸಿ ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಕೆಂಪೇಗೌಡರಿಗೆ ದಯಮಾಡಿ ಶಾಸಕರಲ್ಲಿ ಒಂದು ಮನವಿ, ಇಲ್ಲಿ ನಿಮ್ಮ ಸಂಘದ ಹಿರಿಯರಿಗೆ, ನಮ್ಮ ಸಂಘದ ಹಿರಿಯರಿಗೆ ನಿಮ್ಮಿಂದ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯಮಾಡಿ ವೇದಿಕೆ ಮೇಲೆ ಎಲ್ಲರೂ ದಯಮಾಡಿ.
ಸ್ವಲ್ಪ ಸ್ವಲ್ಪ ಸರ್, ಒಂಚೂರು ಜಾಗ ಬಿಡಿ ಸರ್.
ಸರ್, AW Arpita madam ಅವರಿಗೆ ನಮ್ಮ ಮಾನ್ಯ ಶಾಸಕರಾದ ಬಸವರಾಜ್ ಅವರಿಂದ ಸನ್ಮಾನ ಕಾರ್ಯಕ್ರಮ. AW Arpita madam ಅವರಿಗೆ ಶಾಸಕರವರಿಂದ ಸನ್ಮಾನ ಕಾರ್ಯಕ್ರಮ.
ಅಣ್ಣ, ಹಿಂದಕ್ಕೆ ಬರೋಣ ಒಂಚೂರು, ಮುಂದೆ ಇರೋರು.
ಅದೇ ರೀತಿ AE Jadhav,
ಒಂಚೂರು ಹಿಂದೆ ಬೇಡ ನೀನು.
ಸರಿ ಸರ್, ಸರಿ ಸರಿ ಸರ್.
AE Jadhav ಎಲ್ಲಿರೋ ತಂಡ
ಹಲೋ, ಸ್ವಲ್ಪ ಹಿಂದೆ ಬನ್ರಣ್ಣ.
AE ಆದಂತ ಜಾಧವ್ ಅವರಿಗೆ ನಮ್ಮ ಮಾನ್ಯ ಶಾಸಕರಾದ ಬೈತಿ ಬಸವಣ್ಣವರಿಂದ ಸನ್ಮಾನ ಕಾರ್ಯಕ್ರಮ.
ಬನ್ನಿ ಮೇಡಮ್.
ಅದೇ ರೀತಿ ನಮ್ಮ ರಾಮಮೂರ್ತಿ ನಗರ ಆರಕ್ಷಕ ನಿರೀಕ್ಷಕರಾದ ರಾಜಶೇಖರ್ ಸರ್, ನಮ್ಮ ರಾಮಮೂರ್ತಿ ನಗರದ ಜನಪ್ರಿಯ ಆರಕ್ಷಕ ನಿರೀಕ್ಷಕರಾದ ರಾಜಶೇಖರ್ ಅವರಿಗೆ
ಅಣ್ಣ, ಸ್ವಲ್ಪ ಈ ಕಡೆ ನಡು.
ಸರ್, ಈ ಕಡೆ ಈ ಕಡೆ ಒಂದು ಸ್ವಲ್ಪ.
ಮಾನ್ಯ ಶಾಸಕರವರಿಂದ ಸನ್ಮಾನ ಕಾರ್ಯಕ್ರಮ.
ಸರ್, ಸ್ವಲ್ಪ ಈ ಕಡೆ ತಿರುಗಿ ಫೋಟೋಗೆ. ಹಾ, ಈಗ ಈಗ.
ಈಗ ಒಂದೇ ಒಂದು ಮನವಿ ಶಾಸಕರಲ್ಲಿ, ದಯಮಾಡಿ ವೇದಿಕೆ ಮೇಲೆ ಎಲ್ಲ ಈ ಕೆಳಗಡೆ ಇರುತ್ತೆ. ನಮ್ಮ ಸಂಘದಲ್ಲಿ ಕೆಲಸ ಮಾಡಿ ದುಡಿದಂತವರಿಗೆ ಅವರಿಗೆ ನಮ್ಮ ಶಾಸಕರಿಂದ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ದಯಮಾಡಿ ನಮ್ಮ ಮನೆಯವರಿಗೆ ನಮ್ಮ ಸಂಘದ ವತಿಯಿಂದ ಶಾಸಕರಾದ ಬೈರಿ ಬಸವರಾಜ್ ಅವರಿಂದ ಸನ್ಮಾನ ಕಾರ್ಯಕ್ರಮ. ಯಾರು ವೇದಿಕೆ ಮೇಲೆ ಬಿಟ್ಟು ಹೋಗಕ್ಕೆ ಯಾರು ಆಗ್ತಾ ಇಲ್ಲ, ಒತ್ತಡ ಜಾಸ್ತಿ ಆಗ್ತಾ ಇದೆ. ಶಾಸಕರು ಬೇಗ ಬೇಗ ಕಾರ್ಯಕ್ರಮ ಹೋಗ್ಬೇಕಾದ್ರೆ ನೀವೆಲ್ಲ ಅನುವು ಮಾಡಿಕೊಟ್ರೆ ಬೇಗ ಕಾರ್ಯಕ್ರಮ ಮುಗಿತು. ಸಂಘದಲ್ಲಿ ಬಹಳ ಕೆಲಸ ಮಾಡಿ ದುಡಿದಂತವರಿಗೆ ನಮ್ಮ ಸಂಘದ ವತಿಯಿಂದ ಶಾಸಕರವರಿಂದ ಸನ್ಮಾನ ಕಾರ್ಯಕ್ರಮ. ಹನುಮಂತಪ್ಪನವರು ಎಲ್ಲಿ ವೇದಿಕೆ ಬರಬೇಕು. ಅದೇ ರೀತಿ ನಮ್ಮ ಸಂಘದ ಮಾಜಿ ಕಾರ್ಯದರ್ಶಿ ಹನುಮಂತಮ್ಮನವರಿಗೆ ಶಾಸಕರಿಂದ ಸನ್ಮಾನ ಕಾರ್ಯಕ್ರಮ ಹಾಕೊಂಡಿದ್ದೀವಿ, ದಯಮಾಡಿ ಸ್ವೀಕರಿಸಿ.
ಈ ಕಡೆ ಬನ್ನಿ ನೀವು, ಅಲ್ಲಿಟ್ರೆ ನಮಗೆ ಅಡ್ಡ ಆಗುತ್ತೆ.
ನಮ್ಮ ವಿಜಯಪುರದಲ್ಲಿ ಕನ್ನಡದ ಹೆಸರಾಂತ ಮಾಸ್ಟರ್ ಸ್ಕೂಲ್ ಮಾಸ್ಟರ್ ಆದಂತ ಮನು ಸ್ಕೂಲ್ ಮಾಸ್ಟರ್, ಮನು ಸ್ಕೂಲಿನ ಹೆಡ್ ಮಾಸ್ಟರ್ ಆದಂತ ಮನು ಶ್ರೀನಿವಾಸ್ ವೇದಿಕೆ ಬರಬೇಕು. ನಮ್ಮ ಈ ಮೂವರಿಗೂ ನಮ್ಮ
ಎಲ್ಲಿ
ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಬರ್ಲಿ, ನಿಂತು ಬರಲ್ಲ, ನಾವು ಬರಲ್ಲ.
ಅವ್ರ ಆಶೀರ್ವಾದ ಮಾಡ್ಬೇಕಂತ ಕೇಳ್ತಾರೆ. ದಯವಿಟ್ಟು ಚಪ್ಪಾಳೆ ಮುಖಾಂತರ ಒಂದು ಅವಕಾಶ ಆಶೀರ್ವಾದ ಮಾಡಿ. ಯಾರು ಅರ್ಥ ಮಾಡ್ಬಾರ್ದ, ಯಾರು ಒಬ್ಬ ಮಾಡೋದು ಎಲ್ಲರೂ ಹೋಗ್ಲಿಕ್ಕಾಗಲ್ಲ. ನಮ್ಮ ಆರಕ್ಷಕ ನಿರೀಕ್ಷಕರೇ ಒಬ್ಬ. ಈ ಮೂವರಿಗೂ ನಮ್ಮ ಭುವನೇಶ್ವರಿ ಒಕ್ಕಲಿಗರ ಸಂಘ ವಿಜಿನಾಪುರ ವತಿಯಿಂದ, ನಮ್ಮ ಜನಪ್ರಿಯ ಶಾಸಕರಾದ ಒಕ್ಕಲಿಗರ ನಮ್ಮ ವಿಜಿನಾಪುರ ಗ್ರಾಮಸ್ಥರಿಗೆ
ಅಲ್ಲೇ ಬಣ್ಣ.
ರಾಜು, ಅಪ್ಪಿ ರಾಜು, ಅಪ್ಪಿಗೌಡರು, ದಯಮಾಡಿ ಪದಾಧಿಕಾರಿಗಳು, ಸಂಘ ಸದಸ್ಯರೆಲ್ಲರೂ ಈ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾರೆ. ಬಾಕಿ ಜೊತೆ ಬಾ. ಅಲ್ಲ ಅಲ್ಲಿ ಆಯ್ತು. ನಮ್ಮ ಶಾಸಕರಿಗೆ ಹೆಚ್ಚಿನ ನಾನು ಸ್ವಾಗತ, ಸುಸ್ವಾಗತ, ನಮಸ್ಕಾರ ಬಯಸ್ತಾ ನಿಮ್ಮ ಸಹಕಾರ ಹಂಗೆ ಇರ್ಲಿ ಅಂತ ಕೇಳ್ಕೊತಾ ಇದ್ದ. ಫೋಟೋದವ್ರು ಎಲ್ಲ ಬಂದ್ರೆ ಬರಪ್ಪ ಇಲ್ಲಿ.
నాది ఓడి జట్ల.
ಮೂರು ಜನ ಗೌಡ್ರು ಅಲ್ಲೇ ಮುಂದೆ ಬಾ. ಬಂತ ಇಲ್ಲ ಹೇಳಲಿ.
ಮಾನ್ಯ ನಮ್ಮ ಸಂಘದ ಉಪಾಧ್ಯಕ್ಷ ಎಸ್ ಎಂ ಶೇಖರ್ ಅವರು ದಯಮಾಡಿ ವೇದಿಕೆಗೆ ಹೋಗ್ಬೇಕು.
ಸಂಘದ ಪದಾಧಿಕಾರಿಗಳಿಂದ ಸಂಘದ ಅಧ್ಯಕ್ಷರಾದ ಪ್ರದೀಪ್ ಗೌಡರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ನೋಡಿ, ಆತ್ಮೀಯವಾಗಿ ಈ ದಿನ ಕೆಂಪೇಗೌಡ ಜಯಂತಿ ಪ್ರಯುಕ್ತ ಇವತ್ತು ಇವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ.
ಹತ್ರ ಬನ್ನ, ಹತ್ರ ಬನ್ನ.
ನೋಡಿ ನೋಡಿ.
ಎಲ್ಲಾರ್ದು ಬರ್ಬೇಕು, ತೆಗೀರಿ. ಇಲ್ಲ, ಸ್ವಲ್ಪ ಜಾಗ ಬಿಡಿ ಅವ್ರಿಗೆ. ಫೋಟೋಗ್ರಾಫರ್ ಎಲ್ಲಾರು ಬರ್ಬೇಕಪ್ಪ.
ನೆರವೇರಿಸಿದ ಅವರ ಜಯಂತಿಯನ್ನ ಅದ್ದೂರಿಯಾಗಿ ನಾವು ನೆರವೇರಿಸಿದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಬಂದು ನಮ್ಮ ನಾಡಿನ ಕಟ್ಟಿದಂತಹ ಬೆಂಗಳೂರಿನ ನಿರ್ಮಾತರು ನಮ್ಮ ಕೆಂಪೇಗೌಡರ ಎಲ್ಲ ಬೆಂಗಳೂರಿನ ಬುನಾದಿಯನ್ನ ಹಾಕಿದಂತೆ ಸರ್ವ ಜನಾಂಗದ ಭಾಗ್ಯ ಯೋಧ ಅನ್ನೋದ್ರ ಜೊತೆಗೆ ಎಲ್ಲ ಮುಂದುವರೆದು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿ ನಮ್ಮ ಸಮುದಾಯದ ಎಲ್ಲ ಒಕ್ಕಲಿಗ ಸಮುದಾಯ, ರೈತ ಸಮುದಾಯ, ಎಲ್ಲ ಇಡೀ ಜನಾಂಗಕ್ಕೆ.